ಪ್ರೂವ್ ಮಾಡಿ ತೋರಿಸಿರ್ತಕ್ಕಂಥ ಎಲ್ಲ ನನ್ನ ಎರಡು ಊರಿನ ಗ್ರಾಮದ ಹಿರಿಯರಿಗೆ, ಸಜ್ಜನರಿಗೆ ನಾನು ವೈಯಕ್ತಿಕವಾಗಿ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನು ಮೂರನೇದಾಗಿ ಮೇಡಮ್ ಅವ್ರು ಹೇಳಿದ್ರು, ಅವಿ
ಸೈಲೆಂಟ್
2 ನಿಮಿಷ ನಿಮಗೆ ಕೊಟ್ಟು ಮಾತಾಡ್ತೀನಿ, ನಿಮ್ಮದೇ ಲಾಸ್ಟ್.
ಸ್ವಲ್ಪ ಶಾಂತಿ ಕೊಡು.
ಅಲ್ಲಿ ಇಲ್ಲಿ ನಿಂತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ದಯವಿಟ್ಟು ಈ ಮಾತನ್ನು ಆಲಿಸ್ಬೇಕಂತ ನಾನು ಹೇಳ್ತೀನಿ. ಅಲ್ಲ, ನನ್ನೆಲ್ಲ ಹಳೆ ವಿದ್ಯಾರ್ಥಿಗಳಿದ್ದೀರಿ ಬಹಳಷ್ಟು ಜನ. ಇವತ್ತು ನಮ್ಮೂರಿನಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತಕ್ಕಂಥದ್ದು ಜರುಗಿದೆ ಅಂತ ಹೇಳಿದ್ರೆ ಅದು ಅಭೂತಪೂರ್ವ. ಅದು ನಿಮ್ಮೆಲ್ಲರ ಪ್ರಯತ್ನ, ನಿಮ್ಮೆಲ್ಲರ ಶ್ರಮದ ಮೇರೆಗಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯ ಶ್ರಮವೂ ಸಹ ಇಲ್ಲಿ ಭಾಗಿಯಾಗಿದೆ. ಅದಕ್ಕೋಸ್ಕರವಾಗಿ ಯಾರೊಬ್ಬರು ಅಂತ ಹೇಳಕ್ಕಿಲ್ಲ, ಎಲ್ಲ ವಿದ್ಯಾರ್ಥಿ ಶಕ್ತಿಯೇ ಇದು. ನೀವು ಅರ್ಥ ಮಾಡ್ಕೋಬೇಕು. ಇನ್ನ ನೀವು ಮನಸ್ಸು ಮಾಡಿದ್ರೆ ಇನ್ನು ಎಂತೆಂಥ ಕಾರ್ಯಕ್ರಮಗಳನ್ನು ನೀವು ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಐತೆ. ಅದಕ್ಕೋಸ್ಕರವಾಗಿ ಈ ರೀತಿಯಲ್ಲಿ ಸಕಾರಾತ್ಮಕವಾಗಿರ್ತಕ್ಕಂಥ ಚಿಂತನೆಗಳು ಎಲ್ಲ ಯುವ ಶಕ್ತಿಯಲ್ಲಿ ಮೂಡಿ ಬರಲಿ ಅಂತ ಈ ವೇದಿಕೆ ಮುಖಾಂತರವಾಗಿ ನಾನು ಕರೆ ಕೊಡ್ತಾ ಇದ್ದೀನಿ. ಕ್ರೀಡೆಗೆ ಆಗಮಿಸಿ ಮೇಡಮ್ ಅವ್ರು ಹೇಳಿದ್ರಾಗಲೇ, ಇಲ್ಲಿ ಕ್ರೀಡೆಯಲ್ಲಿ ಹೇಳ್ತಕ್ಕಂಥದ್ದು ನಾವು ಮಾತಾಡತಕ್ಕಂಥ ಮೂರನೇ ಅಂಶ. ಒಂದು, ಮಕ್ಕಳು ತಮ್ಮ ಸಾಮರ್ಥ್ಯವನ್ನು ಪ್ರದರ್ಶನ ಮಾಡುವುದಕ್ಕೋಸ್ಕರವಾಗಿ ಇಲ್ಲಿ ಬಂದಿದ್ದಾರೆ. ಆ ಮಕ್ಕಳ ಸಾಮರ್ಥ್ಯಕ್ಕೆ ಚ್ಯುತಿಯಾಗದ ರೀತಿಯೊಳಗೆ ಸಾಮರ್ಥ್ಯ ಗೆಲ್ಲಬೇಕು ಅನ್ನೋ ರೀತಿಯೊಳಗೆ ನಿರ್ಣಾಯಕರ ನಿರ್ಣಯ ಇರಬೇಕು. ಇದು ಒಂದು ಮನವಿ ಎಲ್ಲ ನಿರ್ಣಾಯಕರಲ್ಲಿ. ಮತ್ತು ಆಯಾ ತಂಡದ ನಿರ್ಣಾಯಕ ಮೇಲ್ವಿಚಾರಕರಾಗಿ ಬಂದಿರತಕ್ಕಂಥವ್ರು ಮತ್ತು ಆ ಊರಿನ ಅಭಿಮಾನಿಗಳಾಗಿ, ತಂಡದ ಅಭಿಮಾನಿಗಳಾಗಿ ಬಂದಿರತಕ್ಕಂಥವ್ರು ಬಹಳಷ್ಟು ಜನ ವಿದ್ಯಾರ್ಥಿಗಳಿದ್ದೀರಿ ಇಲ್ಲಿ. ಅರ್ಥ ಮಾಡ್ಕೊಳ್ಬೇಕಾಗಿದೆ, ಮಗುವಿನ ಸಾಮರ್ಥ್ಯ ಗೆಲ್ತಾ ಇದೆ, ಅದಕ್ಕೆ ನನ್ನೂರು ಇಂಪಾರ್ಟೆಂಟು ನಿಮ್ಮೂರು ಇಂಪಾರ್ಟೆಂಟು ಅಂತಕ್ಕಂಥದ್ದು ಯಾವ ರೀತಿಯಾಗಿರ್ತಕ್ಕಂಥ ಮನೋಭಾವ ಮೂಡಿ ಕ್ರೀಡಾ ಚಟುವಟಿಕೆಗಳ ನಿಯಮಗಳಿಗೆ ಭಂಗ ತರುವಂತಹ ಯಾವುದೇ ಚಟುವಟಿಕೆಗಳು ತಮ್ಮಿಂದ ಜರುಗದಿರಲಿ ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಎಲ್ಲ ಮಕ್ಕಳು ನಮ್ಮವರೇ, ಆಮ್ದ್ಯಾಳ CRCಯ ಮಕ್ಕಳೇ. ಆ ಸಾಮರ್ಥ್ಯ ಇರ್ತಕ್ಕಂಥ ಮಗು ಮುಂದೋಗ್ಲಿ ಅಂತಕ್ಕಂಥದ್ದು. ಇನ್ನ ಮೂರನೇದಾಗಿ ಇಲ್ಲಿರ್ತಕ್ಕಂಥ ಸಮಸ್ತ ಎಲ್ಲ ವಿದ್ಯಾರ್ಥಿಗಳನ್ನು ಕುರಿತಾಗಿ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಡೆದಷ್ಟು ಇದೆ ನೆಲ, ನಡೆದಷ್ಟು ಇದೆ ನೆಲ, ಕುಡಿದಷ್ಟು ಇದೆ ಜಲ. ನಡೆದಷ್ಟು ಇದೆ ನೆಲ, ಕುಡಿದಷ್ಟು ಇದೆ ಜಲ, ಆರಿದಷ್ಟು ಇದೆ ಆಕಾಶ, ಆರಿದಷ್ಟು ಇದೆ ಆಕಾಶ, ದುಡಿದಷ್ಟು ಇದೆ ಪ್ರತಿಫಲ ಅಂತ ಒಬ್ಬ ಕವಿ ಹೇಳ್ತಾನೆ. ನಾನು ಈ ಮುಖಾಂತರ ಸಂದೇಶ ಕೊಡ್ತಕ್ಕಂಥದ್ದಿಷ್ಟೇ, ಪ್ರತಿಯೊಬ್ಬ ಮಗುವಿಗೂ ಸಹ ನಾನು ಬಡವ, ನಾನು ಶ್ರೀಮಂತ, ನಾನು ಕುಬ್ಜ, ನಾನು ಎತ್ತರ, ನಾನು ಗಿಡ್ಡ, ನಾನು ದಡ್ಡ, ಯಾವುದೇ ರೀತಿಯಾದ ಮನೋವ್ಯಾಕುಲಗಳು ಸುಳಿಬಾರದು. ಪ್ರತಿಯೊಬ್ಬನಲ್ಲಿಯೂ ಸಹ ಶಕ್ತಿ ಇದೆ, ಆ ಶಕ್ತಿಯನ್ನು ನಾನು ಪ್ರದರ್ಶನ ಮಾಡಿಯೇ ತೀರ್ತೀನಿ ಅಂತಕ್ಕಂಥ ಮನಸ್ಥಿತಿಗಳು ಬರಬೇಕು. ಅದಕ್ಕೋಸ್ಕರವಾಗಿ ನಿಮ್ಮ ಮುಂದಿರತಕ್ಕಂಥ ಸವಾಲು ಏನಿದೆ ಅಂತ ಹೇಳಿದ್ರೆ, ನೀವು ಬಡವರೋ ಶ್ರೀಮಂತರೋ ಗೊತ್ತಿಲ್ಲ, ನಿಮಗೆ ಅವಕಾಶಗಳಿದಾವೋ ಗೊತ್ತಿಲ್ಲ, ನಿಮ್ಮ ತಂದೆ ತಾಯಿಗಳ ಅವಕಾಶ ಕೊಟ್ಟಾರೋ ಗೊತ್ತಿಲ್ಲ, ಆದರೆ ಸರ್ಕಾರ ಅವಕಾಶ ಕೊಟ್ಟಿದೆ, ಸಮುದಾಯ ಅವಕಾಶ ಕೊಡ್ತದೆ. ಆ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೇಕಾಗಿದೆ ತಾವು. ಅದಕ್ಕೆ ನಡೆದಷ್ಟು ಇದೆ ನೆಲ, ನನಗಿಷ್ಟು ಸಾಕು ಮುಗಿತು ಅನ್ನೋಕ್ಕಿಲ್ಲ. ನಿನಗೆ ಎಷ್ಟು ಸಾಮರ್ಥ್ಯ ಇದೆ, ಎಷ್ಟು ನಡೀಲಿಕ್ಕೆ ಸಾಧ್ಯತೆ ಇದೆ, ಅಷ್ಟೂ ನಡೆದು ಬಿಡ್ರಿ. ಈ ಭೂಮಿ ಕೊನೆಗೆ ನಿಮ್ಮ ಅಂತ್ಯವಾದರೂ ಸಹ ನಡೆಯುವುದು ನಿನ್ನ ಮುಂದಿರ್ತದ. ಅದಕ್ಕೆ ನಾನು ಮಾಡಿದ್ದೇ ದೊಡ್ಡ ಸಾಧನೆ ಅಂತ ಅನ್ಕೋಬೇಡ್ರಿ. ಅದಕ್ಕೆ ವಿಶಾಲವಾಗಿರ್ತಕ್ಕಂಥದ್ದಿದೆ ಅಂತ. ಕುಡಿದಷ್ಟು ಇದೆ ಜಲ ಅಂತ. ಅಂದ್ರೆ ಮನುಷ್ಯನಿಗೆ ಕುಡಿಲಿಕ್ಕೆ ನೀರು ಬೇಕು ಬದುಕಲಿಕ್ಕೋಸ್ಕರವಾಗಿ. ಕುಡಿದಷ್ಟು ಇದೆ ಜಲ ಅಂತ ಹೇಳಿದ್ರೆ ನೀವು ಎಷ್ಟು ನೀರು ಕುಡಿಲಿಕ್ಕೆ ಸಾಧ್ಯತೆ ಇದೆ ಅಷ್ಟು ನೀರು ಈ ಭೂಮಿಯ ಮೇಲಿದೆ. ಅದಕ್ಕೋಸ್ಕರವಾಗಿ ಅಷ್ಟು ಸಮರ್ಥವಂತ ವ್ಯಕ್ತಿಗಳು ತಾವಾಗಬೇಕು ಅಂತ. ನಿಮ್ಮಲ್ಲಿ ಸಾಮರ್ಥ್ಯವಿದೆಯಾ? ಹಾರಾಡ್ತಿದ್ದೀರಾ? ಸಾಧನೆ ಮಾಡ್ತಾ ಇದ್ದೀರಾ? ಅದು ಜ್ಞಾನಾರ್ಜನೆ ಆಗಿರ್ಬೋದು, ದೈಹಿಕ ಸಾಮರ್ಥ್ಯ ಅಂತಕ್ಕಂಥದ್ದು ಆಗಿರ್ಬೋದು, ಪ್ರಖರ ಬುದ್ಧಿಮತ್ತೆ ಅಂತಕ್ಕಂಥದ್ದು ಆಗಿರ್ಬೋದು, ಆಸ್ತಿ ಅಂತಸ್ತು ವೈಜ್ಞಾನ ಗಳಿಸ್ತಕ್ಕಂಥದ್ದು ಯಾವುದೇ ಇರ್ಬೋದು, ಅದೆಲ್ಲವುಗಳಿಗೂ ಸಹ ಎಷ್ಟು ಅವಕಾಶ ಇದೆ ಅಂದ್ರೆ ಆಕಾಶದಷ್ಟು ಎತ್ತರದ ಅವಕಾಶಗಳು ಅಂತಕ್ಕಂಥವಿದೆ. ನಿನ್ನಲ್ಲಿ ಎಷ್ಟು ಸಾಮರ್ಥ್ಯ ಇದೋ ಅಷ್ಟು ಹಾರಾಡು, ಅಷ್ಟು ಗಳಿಸು, ಅಷ್ಟು ಆಸ್ತಿ ಕೀರ್ತಿ ಘನತೆ ಅಂತಕ್ಕಂಥದ್ದು ಮಾಡಿಕೊಳ್ಳಿಕ್ಕೆ ನಿನ್ನ ಮುಂದೆ ಸವಾಲು ಅಂತಕ್ಕಂಥದ್ದಿದೆ. ಲಾಸ್ಟ್ ಹೇಳ್ತಾ ಇದ್ದೀನಿ, ಈ ಮೂರುಗಳ ಅವಕಾಶಗಳಿದಾವೆ. ನಾಲ್ಕನೇದು ಏನಂತ ಹೇಳಿದ್ರೆ ಆ ಅವಕಾಶಗಳನ್ನ ಎಷ್ಟರ ಮಟ್ಟಿಗೆ ನೀನು ಬಳಸಿಕೊಳ್ಳಲಿಕ್ಕೆ ಸಾಧ್ಯತೆ ಇದೆ ಅನ್ನುವ ನಿನ್ನ ಸಾಮರ್ಥ್ಯ. ಅದಕ್ಕೆ ಈ ನಾಲ್ಕನೇ ಅಂಶ ಅಂತಕ್ಕಂಥದ್ದು ಏನಂತ ಹೇಳಿದ್ರೆ, ನೀನು ಎಷ್ಟು ದುಡಿತೀಯ ಅಷ್ಟು ಪಡ್ಕೊಂತೀಯ. ನೀನು ದೈಹಿಕವಾಗಿರ್ತಕ್ಕಂಥ ಅಂಗರಚನೆಯನ್ನು ಮಾಡಿಕೊಳ್ತಕ್ಕಂಥ ವಿಷಯ ಆಗಿರ್ಬೋದು, ನಿನ್ನ ಬುದ್ಧಿಶಕ್ತಿಯನ್ನು ಚುರುಕುಗೊಳಿಸ್ತಕ್ಕಂಥದ್ದಾಗಿರ್ಬೋದು, ವಿಷಯ ಜ್ಞಾನಗಳ ವ್ಯುತ್ಪತ್ತಿ ಅಂತಕ್ಕಂಥ ಮಾಡ್ಕೊಳ್ತಕ್ಕಂಥದ್ದು ಇರ್ಬೋದು, ಈ ಸಮಾಜದಲ್ಲಿ ಎತ್ತರದ ಸ್ಥಾನಗಳನ್ನ ಹಿಡಿದುಕೊಳ್ಳುವ ನಿಟ್ಟಿನೊಳಗಿರ್ಬೋದು. ಹೀಗೆ ಯಾವುದೇ ಸ್ಥಾನ ಮಾನ ಕೀರ್ತಿ ಘನತೆ ಏನನ್ನು ಪಡ್ಕೊಳ್ಬೇಕಂತ ಆಸೆ ಪಟ್ಟಿರಲ್ಲ, ಅವೆಲ್ಲವುಗಳಿಗೂ ನೀವು ಎಷ್ಟೆಷ್ಟು ಪ್ರಯತ್ನ ಪಡ್ತೀರಿ ಅಷ್ಟಷ್ಟು ಅವಕಾಶಗಳಿದೆ. ನೀವು ಪ್ರಯತ್ನ ಪಟ್ಟಷ್ಟು ನಿಮಗೆ ಫಲ ಸಿಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮುಖಾಂತರವಾಗಿ ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಒಂದೊಂದು ಶಕ್ತಿ ಆಗ್ಲಿ, ನಮ್ಮ ದೇಶವನ್ನು ಬೆಳಗ್ತಕ್ಕಂಥ ಪ್ರಭೋಪುಂಜ ಆಗ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಅವಕಾಶಕ್ಕಾಗಿ ವಂದಿಸಿ ಮಂಗಲ ಬಯಸ್ತಾ ಇದ್ದೀನಿ. ನಮಸ್ಕಾರ.